ನಮಸ್ಕಾರ ಸ್ನೇಹಿತರೆ, welcome back to our my channel. ಇವತ್ತು ಏನಪ್ಪ ಸ್ಪೆಷಲ್ ರೆಸಿಪಿ ಅಂತ ನೋಡೋಣ ಸ್ನೇಹಿತರೆ. ಸೂಪರಾಗಿ ಟೇಸ್ಟಿಯಾಗಿರುವಂಥ ರೈಸ್ ರೆಸಿಪಿ ಮಾಡಿದ್ದೀನಿ. ಇವತ್ತಿನ ಏನು ಸ್ಪೆಷಲ್ ರೈಸ್ ಅಂತ ಹೇಳಿಕೊಡ್ತೀನಿ ಬನ್ನಿ ಸ್ನೇಹಿತರೆ. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ತುಂಬಾ ಹೆಲ್ದಿಯಾಗಿರುವಂಥದ್ದು ಅನ್ಬೋದು. ಯಾಕಂದರೆ ಮಕ್ಕಳು ತಿಂದೇ ಇರುವಂಥದ್ದು ಇದರಲ್ಲಿ ಹಾಕಿ ಮಾಡ್ತಾ ಇರುವಂಥದ್ದು. ಹಾಗಾದರೆ ಇವತ್ತಿನ ರೆಸಿಪಿ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ಮಕ್ಕಳಿಗೆ ಪಾಲಕ್ ಸೊಪ್ಪು ಮಾಡಿಕೊಟ್ರೆ ಅವರು ತಿನ್ನೋದಿಲ್ಲ, ಟಿಫನ್ ಬಾಕ್ಸ್ ಖಾಲಿ ಮಾಡೋದಿಲ್ಲ. ಆವಾಗ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಲ್ವ. ಹಾಗಾದರೆ ಮಕ್ಕಳಿಗಾಗಿ ತುಂಬಾ ಯೂಸ್ ಆಗುವ ಈ ರೀತಿಯಾಗಿ ಪಾಲಕ್ ಸೊಪ್ಪು ಮಾಡಿ ಕೊಟ್ಬಿಟ್ರೆ ತುಂಬಾ ಸಖತ್ತಾಗಿ ಟೇಸ್ಟಿಯಾಗಿರುವಂಥದ್ದು ಪಾಲಕ್ ರೈಸ್ ರೆಸಿಪಿ ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿರುವಂಥದ್ದು, ಹಾಗಾಗಿ ಟ್ರೈ ಮಾಡಿ. ಇವಾಗ ಫಸ್ಟಿಗೆ ಪಾಲಕ್ ಸೊಪ್ಪು ಚೆನ್ನಾಗಿ ಕಡ್ದು ತೊಳ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಹಸಿ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಅದಕ್ಕೆ ಸ್ವಲ್ಪ ಜೀರಿಗೆ ನೋಡಿ, ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೀನಿ. ಮಕ್ಕಳಿಗೆ ಖಾರ ನೋಡಿಕೊಂಡು ಹಾಕಬೇಕಾಗತ್ತೆ. ಆಮೇಲೆ ಪಾಲಕ್ ಸೊಪ್ಪು ತೊಳೆದಿರುವಂಥದ್ದು ಇದೆಲ್ಲ ಕೂಡ ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಮಕ್ಕಳಿಗೆ ಪಾಲಕ್ ಸೊಪ್ಪು ಈ ಥರ ಏನಾದರೂ ಪಲ್ಯ ಮಾಡಿಕೊಟ್ರೆ ಅವ್ರು ತಿನ್ನಲ್ಲೇ ತಿನ್ನಲ್ಲ ಸ್ನೇಹಿತರೆ. ಈ ಥರವಾಗಿ ಪಾಲಕ್ ರೈಸ್ ಮಾಡಿಕೊಡಿ, ತುಂಬಾ ಸಖತ್ತಾಗಿ ಎಂಜಾಯ್ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಅದರಲ್ಲಿ ಪಾಲಕ್ ಸೊಪ್ಪು ಹಾಕಿದ್ದೀವಂತ ಅವ್ರಿಗೂ ಕೂಡ ಗೊತ್ತಾಗಲ್ಲ. ಹಾಗಾಗಿ ಇವತ್ತಿನ ಸ್ಪೆಷಲ್ ಮಕ್ಕಳಿಗಾಗಿ ಪಾಲಕ್ ಸೊಪ್ಪು ರೈಸ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದು ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರು ಕೂಡ ಹಾಕಬೇಕಾಗುತ್ತೆ ಬೇಕಾದರೆ, ಇಲ್ಲಾಂದರೆ ಹಾಗೆ ಗ್ರೈಂಡ್ ಮಾಡ್ಕೋಬೋದು. ಇವಾಗ ನೋಡಿ, ಇದು ಪೂರ್ತಿಯಾಗಿ ನಾನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಪಾಲಕ್ ಸೊಪ್ಪು ತುಂಬಾ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸೈಡಿಗೆ ಇಡೋಣ. ಮತ್ತು ಇವಾಗ ಪಾಲಕ್ ರೈಸ್ ಯಾವ ರೀತಿ ರೆಡಿ ಮಾಡ್ಕೋಬೇಕಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವಾಗ ಫಸ್ಟಿಗೆ ನಾನು ಸ್ನೇಹಿತರೆ ಒಂದು ಕುಕ್ಕರ್ ಬಿಸಿಗೆ ಇಟ್ಕೊಂಡಿದ್ದೀನಿ ನೋಡಿ ಸ್ಟವ್ ಮೇಲೆ. ನಾನು ಇವಾಗ ಇದರಲ್ಲಿ ಎಣ್ಣೆ ಕೂಡ ಹಾಕ್ತೀನಿ. ಎಣ್ಣೆ ಒಂದು 3 ಚಮಚದಷ್ಟು ಹಾಕಬೇಕಾಗುತ್ತೆ. ನಾವು ಎಷ್ಟು ಪ್ರಮಾಣದಲ್ಲಿ ರೈಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಣ್ಣೆ ಹಾಕೋದು. ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಆಮೇಲೆ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕ್ತೀವಲ್ಲ, ಅದು ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಹೋಗುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಶೇಂಗಾ ಕಾಳು, ಕಡಲೆಬೇಳೆ ಕೂಡ ಹಾಕ್ಬೋದು. ನಿಮಗೆ ಇಷ್ಟ ಆದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಅದು ಕೂಡ. ಇವಾಗ ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಶೇಂಗಾ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ನೋಡ್ತಾ ಇರ್ಬೋದು ಕರಿಬೇವಿನ ದಳ, ಮತ್ತು ಕಟ್ ಮಾಡಿರೋಂಥ ಈರುಳ್ಳಿ, ಆಲೂಗಡ್ಡೆ, ಒಂದೆರಡು ಆಲೂಗಡ್ಡೆ ಕಟ್ ಮಾಡ್ಕೊಂಡು ತೊಗೊಂಡಿದ್ದೆ, ಆಲೂಗಡ್ಡೆ ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಇದಕ್ಕೆ ಏನೆಲ್ಲ ವೆಜಿಟೇಬಲ್ ಬೇಕಾದರೆ ಅದು ಕೂಡ ಆ್ಯಡ್ ಮಾಡ್ಕೋಬೋದು ಇಷ್ಟ ಇದ್ದರೆ. ನಾನು ಎಷ್ಟು ಬೇಕಂತ ನೋಡಿ ಇಷ್ಟೆಷ್ಟು ಹಾಕಿದ್ದೀನಿ, ವೆಜಿಟೇಬಲ್ ಏನು ಹಾಕಿಲ್ಲ. ಸಿಂಪಲಾಗಿ ಮಾಡ್ಕೊಳ್ಳಿ. ಸಿಂಪಲಾಗಿ ಮಕ್ಕಳಿಗೆ ಜಾಸ್ತಿ ಏನೆಲ್ಲ ಹಾಕ್ಕೊಟ್ರೆ ಅವ್ರು ಏನು ತಿನ್ನೋದೇ ಇಲ್ಲ. ಹಾಗಾಗಿ ಸಿಂಪಲಾಗಿ ಟಿಫನ್ ಬಾಕ್ಸಿಗೆ ಮಾಡ್ತಾ ಇರುವಂಥದ್ದು. ಇವಾಗ ಅದಕ್ಕೆ ಸಾಸಿವೆ ಕೂಡ ಹಾಕಿದ್ದೀನಿ ನೋಡಿ. ನಾನು ಫಸ್ಟಿಗೆ ಜೀರಿಗೆ ಹಾಕಿದ್ದೆ, ಆಮೇಲೆ ಇವಾಗ ಸಾಸಿವೆ ಕೂಡ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಅರ್ಧದಷ್ಟು. ಮತ್ತು ಈರುಳ್ಳಿ ಅರ್ಧದಷ್ಟು ಕೆಂಪಗಾದಮೇಲೆ ನಾವಿವಾಗ ರುಬ್ಬಿರುವಂಥ ಪೇಸ್ಟು ಅದರಲ್ಲಿ ಹಾಕಬೇಕಾಗತ್ತೆ, ಪಾಲಕ್ ಸೊಪ್ಪಿನ ಪೇಸ್ಟು.
ಪಾಲಕ್ ಸೊಪ್ಪು ಹಸಿಯಾಗೆ ನಾವು ರುಬ್ಕೊಂಡಿರ್ತೀವಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಕೂಡ ಹಾಗೆ ರುಬ್ಕೊಂಡಿರ್ತೀವಲ್ವ, ಹಾಗಾಗಿ ಇದು ಕೂಡ ಎಣ್ಣೆಯಲ್ಲಿ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತಾ ಇರಬೇಕಾಗತ್ತೆ. ಆಮೇಲೆ ಅದಕ್ಕೆ ಅರಶಿನ ಪುಡಿ ಕೂಡ ಹಾಕಬೇಕು. ಹಾಗೆ ಅದಕ್ಕೆ ಗರಂ ಮಸಾಲ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟೇ ಇಷ್ಟು ಗರಂ ಮಸಾಲ ಹಾಕಿದ್ರೆ ಸಾಕು, ಸಖತ್ ಟೇಸ್ಟಿಯಾಗಿರುವಂಥದ್ದು ನಮ್ಮ ಮನೇಲಿ ಮಾಡಿರುವಂಥ ಪಾಲಕ್ ಸೊಪ್ಪು ರೈಸ್ ರೆಸಿಪಿ ರೆಡಿ ಆಗುತ್ತೆ ಸ್ನೇಹಿತರೆ. ಸಖತ್ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ನಮ್ಮ ಮನೇಲಿ ಇದೇ ರೀತಿ ಮಾಡಿಕೊಟ್ರೆ ಡಬ್ಬಿ ಖಾಲಿ ಮಾಡ್ತಾರೆ. ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನೀವು ಯಾವ ರೀತಿ ಮಾಡ್ತೀರಂತ ನಂಗೆ ಗೊತ್ತಿಲ್ಲ, ನಾನು ಮಾಡುವಂಥ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೋಡಿ, ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಇದೇ ರೀತಿ ಫ್ರೈ ಮಾಡ್ತಾನೆ ಇರಬೇಕು. ಆಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಉಳಿದಿರೋಂಥ ಪಾಲಕ್ ಸೊಪ್ಪಿಗೆ ಸ್ವಲ್ಪ ನೀರು ಹಾಕಿ ಅದು ಕೂಡ ತಿರುವಿ ಮತ್ತು ಅದು ಕೂಡ ಹಾಕಿದ್ದೀನಿ. ಸಖತ್ತಾಗಿ ಹಸಿ ವಾಸನೆ ಹೋಗಿದ್ಮೇಲೆ ತುಂಬಾ ಚೆನ್ನಾಗಿ ಫ್ಲೇವರ್ ಬರ್ತಾ ಹೋಗುತ್ತೆ, ಸಖತ್ ರುಚಿಯಾಗಿರುತ್ತೆ ಪಾಲಕ್ ಸೊಪ್ಪು ಕೂಡ ಇದರಲ್ಲಿ ಮಾಡಿ ಹಾಕ್ತೀವಲ್ವ. ಇವಾಗ ನೋಡಿ ಎಲ್ಲ ಕೂಡ ಹಸಿ ವಾಸನೆ ಹೋಗಿದಾಯಿತು. ಆಮೇಲೆ ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಚಿ ರುಚಿಯಾಗಿ, ಅಂದರೆ ಹುಣಸೆಹಣ್ಣಿನ ರಸ ಹಾಕ್ತೀವಲ್ವ, ಅದು ರುಚಿ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಆಮೇಲೆ ನೋಡಿ ನಾವು ಅಕ್ಕಿ ಎಷ್ಟು ತೊಗೋತೀವಿ ಅದ್ರ ಮೇಲೆ ನಮಗೆ ನೀರು ಹಾಕಬೇಕಾಗತ್ತೆ. ನಾನಿವಾಗ ಇದು ಅಕ್ಕಿ ಅಂದರೆ ಎಷ್ಟಂದರೆ ದೊಡ್ಡ ಲೋಟದಿಂದ 2 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಅಕ್ಕಿ ಹಾಕಬೇಕು. ಇವಾಗ ಅಕ್ಕಿ ಹಾಕಿ ಚೆನ್ನಾಗಿ ಇದು ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಬನ್ನಿ ಮತ್ತು ನೀರು ಕೂಡ ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತಲ್ವ. ನಿಮಗೆ ಜಾಸ್ತಿ ಉದುರು ಬೇಕಾ ಮತ್ತು ಮೆತ್ತಗೆ ಬೇಕಾ ಅಂತ ನೋಡ್ಕೋಬೇಕಾಗತ್ತೆ ಫಸ್ಟಿಗೆ ನೋಡಿ. ಇವಾಗ ನಾನು 2 ಲೋಟದಷ್ಟು ಅಕ್ಕಿ ಹಾಕಿದರೆ ಅದಕ್ಕೆ ಕರೆಕ್ಟಾಗಿ ಹೇಳ್ತೀನಿ ಸ್ನೇಹಿತರೆ, 3.5 ಗ್ಲಾಸಷ್ಟು ನೀರು ಹಾಕ್ತೀನಿ. ಯಾಕೆಂದರೆ ಜಾಸ್ತಿ ಮೆತ್ತಗೆ ಮಾಡಲ್ಲ, ಅಷ್ಟೇ ನಾರ್ಮಲಿ ಮಾಡ್ತೀನಿ. ಬೇಕಾದರೆ ನಿಮಗೆ ಜಾಸ್ತಿನೇ ಮೆತ್ತಗೆ ಬೇಕು ಅಂದರೆ ಇನ್ನೂ 4 ಗ್ಲಾಸಷ್ಟು ಹಾಕ್ಬೋದು. ಇವಾಗ ನೋಡಿ ನಾನು ಕರೆಕ್ಟಾಗಿ 3.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ತುಂಬಾ ಸರಳವಾಗಿ ದಿಢೀರವಾಗಿ ಮಕ್ಕಳಿಗೆ ರೆಡಿಯಾಗುವಂಥ ರೆಸಿಪಿ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇರುವಂಥದ್ದು. ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಿ 2 ವಿಸಿಲ್ ತೆಗೆದ್ರೆ ಸಖತ್ ಟೇಸ್ಟಿಯಾಗಿರುವಂಥ ಪಾಲಕ್ ರೈಸ್ ರೆಡಿ ಆಯಿತು. ಇಷ್ಟೇ ಇಷ್ಟು ಮಾಡುವಂಥದ್ದು ನೋಡಿ, ಟ್ರೈ ಮಾಡಿ. ವಾವ್, ಸೂಪರಾಗಿರುವಂಥದ್ದು. ಟೇಸ್ಟ್ ಮಾತ್ರ ಘಮ ಕೇಳಬೇಡಿ ಸ್ನೇಹಿತರೆ, ಸೂಪರಾಗಿ ಬರ್ತಾಯಿತ್ತು. ಅದರಲ್ಲಿ ಶೇಂಗಾ ಕಾಳು ಕೂಡ ಬಾಯಲ್ಲಿ ತಿಂತಾಯಿದ್ರೆ ವಾವ್, ಟೇಸ್ಟ್ ಸಖತ್ತಾಗಿತ್ತು ನೋಡಿ. ಈ ಥರವಾಗಿರುವಂಥ ಪಾಲಕ್ ಸೊಪ್ಪಿನ ರೈಸ್ ಮಾಡಿದ್ದೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗಿದ್ರೆ ಟ್ರೈ ಮಾಡಿ ಖಂಡಿತವಾಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, 4 ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಮತ್ತೊಂದು ಜೊತೆಗೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ವೀಕ್ಷಕರೇ. ಧನ್ಯವಾದ ಸ್ನೇಹಿತರೆ. Thank you for watching.